ಏನೋ ರಿಯಾಕ್ಷನ್ ಆಯಿತೋ ಏನೋ ಫುಡ್ ಪಾಯ್ಸನ್ ಆಗಿದೆ
ರಿಯಾಕ್ಷನ್.
ನನ್ನ ಪ್ರೀತಿಯ ವೀಕ್ಷಕರ, ಏನೋ ಇಲ್ಲಿ ನಮ್ಮ ನಮ್ಮ ಬನ್ನೂರಿನ ಮಾದಗಹಳ್ಳಿ ಇದು.
ಅನ್ಕೊಂಡು ಏನೋ ಬಿದ್ದು ಒದ್ದಾಡ್ತಾ ಇದ್ವಂತೆ. ಆಮೇಲೆ ಡಾಕ್ಟರ್ ಗಿಕ್ಟರ್ ಎಲ್ಲ ಕರೆಸಿ ಏನಾಗಿದೆ ಅಂತ ನೋಡ್ದ ಟ್ರೀಟ್ಮೆಂಟ್ ಅವರು ಕೊಟ್ಟರು ಏನೋ ಸಾವಿರ ಇದರಲ್ಲಿ, ಆದರೂ ಉಳಿಸ್ಕೋಕ್ಕಾಗಲಿಲ್ಲ. ನಾಲ್ಕು ಹಸುಗಳು ತೀರೋಗ್ಬಿಟ್ಟಿದೆ ಸರ್.
ಅದ್ರಿಂದಲೇ ಜೀವನ ನಡೆಸ್ತಿರೋದು ಅವರು.
ಹ್ಮ್, ಯಾವ ಊರು, ನಿಮ್ಮ ಹೆಸರು ಅದೆಲ್ಲ ಹೇಳಿ ಅಣ್ಣ.
ಈಗ ಅವ್ರಿಗೆ ದಿಕ್ಕೆ ಚೋತ್ತಂಗ ಆಗ್ಬಿಟ್ಟೈತೆ.
ಯಾವ ಊರಲ್ಲಿ ಆಗಿರೋದು ಇದು?
ಸರ್, ಇದು ಮಾದಗಳ್ಳಿ
ಮಾತ್ಗಳ್ಳಿ
ಹಾಂ,
ಮಾದಗಳ್ಳಿ ನಾನು ಡೈರಿ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಗಮನಕ್ಕೆ ಬಂದಾಗ ನಾನು ಬಂದು ನಮ್ಮ ಸಂಘದಿಂದ ಸಂಘ ಸಂಘಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನು ತಿಳಿಸಿ, ಸಂಬಂಧಪಟ್ಟವರೆಲ್ಲರನ್ನ ಕರೆಸಿ ಅದಕ್ಕೆ ಪರಿಹಾರ ದೊರಕಲಿ ನಿಮ್ಮಿಂದ ಅಂತ ಸರ್ ಸ್ವಲ್ಪ ನಾನು ಅವ್ರಿಗೆ ತಿಳಿಸಿದ್ದೀನಿ.
ಡಾಕ್ಟ್ರು ಬಂದಿದ್ರಾ? ಡಾಕ್ಟ್ರು ಬಂದಿದ್ರಾ?
ಬಂದಿದ್ರು
ಡಾಕ್ಟ್ರು ಬಂದಿರೋ ಸರ್, ನಮ್ಮ ಸ್ಥಳೀಯ ವೈದ್ಯಾಧಿಕಾರಿಗಳು ಬಂದಿದ್ರು, ಮತ್ತೆ
ಚೆಕ್. ಹಾಂ,
ಕೊಡಗಳ್ಳಿ ಡಾಕ್ಟ್ರು.
ನಮ್ಮ ಒಕ್ಕೂಟದ ವೈದ್ಯಾಧಿಕಾರಿಗಳು.
ರಿಯಾಕ್ಷನ್.
ರಿಯಾಕ್ಷನ್ ಆಯಿತೋ ಏನೋ ಫುಡ್ ಪಾಯ್ಸನ್ ಆಗಿದೆ ಅನ್ಕೊಂಡು ಏನೋ ಬಿದ್ದು ಒದ್ದಾಡ್ತಾ ಇದ್ವಂತೆ. ಆಮೇಲೆ ಡಾಕ್ಟರ್ ಗಿಕ್ಟರ್ ಎಲ್ಲ ಕರೆಸಿ ಏನಾಗಿದೆ ಅಂತ ನೋಡ್ದ ಟ್ರೀಟ್ಮೆಂಟ್ ಅವರು ಕೊಟ್ಟರು ಏನೋ ಸಾವಿರ ಇದರಲ್ಲಿ, ಆದರೂ ಉಳಿಸ್ಕೋಕ್ಕಾಗಲಿಲ್ಲ. ನಾಲ್ಕು ಹಸುಗಳು ತೀರೋಗ್ಬಿಟ್ಟಿದೆ ಸರ್.
ಅದ್ರಿಂದಲೇ ಜೀವನ ನಡೆಸ್ತಿರೋದು ಅವರು.
ಹ್ಮ್, ಯಾವ ಊರು, ನಿಮ್ಮ ಹೆಸರು ಅದೆಲ್ಲ ಹೇಳಿ ಅಣ್ಣ.
ಈಗ ಅವ್ರಿಗೆ ದಿಕ್ಕೆ ಚೋತ್ತಂಗ ಆಗ್ಬಿಟ್ಟೈತೆ.
ಯಾವ ಊರಲ್ಲಿ ಆಗಿರೋದು ಇದು?
ಸರ್, ಇದು ಮಾದಗಳ್ಳಿ
ಮಾತ್ಗಳ್ಳಿ
ಹಾಂ,
ಮಾದಗಳ್ಳಿ ನಾನು ಡೈರಿ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಗಮನಕ್ಕೆ ಬಂದಾಗ ನಾನು ಬಂದು ನಮ್ಮ ಸಂಘದಿಂದ ಸಂಘ ಸಂಘಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನು ತಿಳಿಸಿ, ಸಂಬಂಧಪಟ್ಟವರೆಲ್ಲರನ್ನ ಕರೆಸಿ ಅದಕ್ಕೆ ಪರಿಹಾರ ದೊರಕಲಿ ನಿಮ್ಮಿಂದ ಅಂತ ಸರ್ ಸ್ವಲ್ಪ ನಾನು ಅವ್ರಿಗೆ ತಿಳಿಸಿದ್ದೀನಿ.
ಡಾಕ್ಟ್ರು ಬಂದಿದ್ರಾ? ಡಾಕ್ಟ್ರು ಬಂದಿದ್ರಾ?
ಬಂದಿದ್ರು
ಡಾಕ್ಟ್ರು ಬಂದಿರೋ ಸರ್, ನಮ್ಮ ಸ್ಥಳೀಯ ವೈದ್ಯಾಧಿಕಾರಿಗಳು ಬಂದಿದ್ರು, ಮತ್ತೆ
ಚೆಕ್. ಹಾಂ
ಕೊಡಗಳ್ಳಿ ಡಾಕ್ಟ್ರು.
ನಮ್ಮ ಒಕ್ಕೂಟದ ವೈದ್ಯಾಧಿಕಾರಿಗಳು ಇಬ್ಬರು ಬಂದು ಏನು ಮಾಡ್ಬೇಕು ಅದೆಲ್ಲ ಮಾಡೋಗಿದ್ದಾರೆ.
ಹಾಂ
ಈಗ ಪರಿಹಾರ ಒಂದು ನಮಗೆ ರೈತನಿಗೆ ಏನು ಸಿಗಬೇಕು ಅದು ಸಿಗ್ತಾ ಇಲ್ಲ, ಅದು ಹೆಚ್ಚಿನ ಮಟ್ಟದಲ್ಲಿ ಸಿಗಬೇಕು ಅನ್ನೋದೇ ನನ್ನ ಆಸೆ ಸರ್.
ಹಾಂ, ಸರಿ ಸರ್.
ಇನ್ನೂ ಬಂದಿಲ್ಲ, ಲೇಟ್
ಇನ್ನು ಇನ್ನೂ ಬಂದಿಲ್ಲ. ಹಾಂ, ಓಕೆ ಸರ್.
ಬರ್ತಾರ ಈಗ.
ನೋಡಿ, ನಾಲ್ಕು ಹಸನೂ ಹೂತಾಕ್ತಾ ಇದ್ದಾರೆ.
ಇಲ್ಲಿ.
ಗುಂಡಿಗ ಅಲ್ಲಿ ಬಂದ್ರು.
ಗುಂಡಿಗಾಕ ಹೊಲ್ಕ.